ಹೆಂಗ ಅನಿಸ್ತು, ಏನು?
ಇಲ್ಲ, ಖುಷಿ ಆಯ್ತು ಸರ್. ಯಾಕಂದ್ರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮುನ್ನೂರಿಂದ ನಾನೂರು ಸಿನಿಮಾ ತಯಾರಾಗ್ತದೆ. ಬೆರಳೆಣಿಕೆಯಷ್ಟು ಸಿನಿಮಾಗಳು ಮಾತ್ರ ಗೆಲ್ಲಿ ಗೆದ್ದು ದುಡ್ಡು ಮಾಡ್ತದೆ. ಇನ್ನ ಅನೇಕ ಸಿನಿಮಾ ಬಹಳ ಕಷ್ಟಪಡ್ತಾರೆ. ಬಟ್ ಕಾರಣಾಂತರಗಳಿಂದ ಯಾರ್ದೋ ಒಬ್ಬರು ಮಿಸ್ಟೇಕ್ ಇಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಬಟ್ ಯಾರು ಅಷ್ಟೇ ಪ್ರಯತ್ನ ಅಂತೂ ಮೊಟಕುಗೊಳಿಸಬಾರ್ದು. ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾ ಇದ್ರೆ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರುತನ್ನ ಆ, ಮಾಡೋಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಸರ್.
ಹಾ
ಬಹಳ ಖುಷಿ ಆಯ್ತು. ಆಮೇಲೆ ಪ್ರಮೋಷನಲ್ ಸಾಂಗ್ ನನಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಇವತ್ತಿನ ಒಂದು ಸಿನಿಮಾ ಇದರಲ್ಲಿ ಎರಾ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು. ಯಾಕಂದ್ರೆ ಸಿನಿಮಾ ಇನ್ನ ಶೂಟಿಂಗ್ ಹಂತದಲ್ಲಿ ಇದ್ರೂ ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು.
ಸರ್, ನಿನ್ನೆ ಅಂದ್ರೆ aparna ಅವರು ಸೊ ವಿಧಿವಶರಾಗಿದ್ದಾರೆ.
ಹೌದು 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 ಹೌದು
ಸೊ ಅದು ಇಂಡಸ್ಟ್ರಿಗೆ ಒಂದು ತುಂಬಾ ದೊಡ್ಡ ಲಾಸ್ ಅಂತ ಹೇಳ್ಬೋದು. ಸೊ ಅವ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸರ್, ಇವಾಗ ನಿಮ್ಗೆ ಗೊತ್ತಿದೆ ಸರ್, ಅವರು ಒಂಥರ ನಮಗೆ ಕನ್ನಡದ ಆಸ್ತಿ ಅಂತಾನೆ ಹೇಳ್ಬೋದು ಸರ್. ಯಾಕೆಂದ್ರೆ ಅವ್ರದ್ದೊಂದು ಕಂಠ ಮತ್ತೆ ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯಕ್ಕಾಗದೇ ಇರುವಂಥದ್ದು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಬಹಳ ಚಿಕ್ಕ ವಯಸ್ಸು. ಆ, ಇದನ್ನ ನೋಡಿದಾಗ ಅನ್ಕೋತೀನಿ ನಾನು, ಯಾಕಂದ್ರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಸೊ ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತ ನಾನು ಪ್ರತಿಯೊಬ್ಬರು ಕೇಳ್ಕೊತೀನಿ ಸರ್.
ಸರ್, ಆಮೇಲೆ ನಿನ್ನೆ ಶಿವಣ್ಣ ಅವ್ರ ಬರ್ಡೇ ಇತ್ತು. ಸೊ ನಿಮ್ದು ಶಿವಣ್ಣ ಕಾಂಬಿನೇಷನ್ ಬರುತ್ತೆ ಅಂತ ಒಂದು ಗುಸುಗುಸು ಹಂಗೆ ಇತ್ತು.
ಹೌದು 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 ಸರ್.
ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಏನಾದ್ರು ಆಯ್ತಾ? ನಿನ್ನೆ ಏನು ಏನು ಸಿಗ್ಲಿಲ್ಲ.
ಇಲ್ಲ, ಖಂಡಿತ. ಯಾಕಂದ್ರೆ ಇವಾಗ ಏನಾಗ್ತದೆ ಅಂದ್ರೆ ಸರ್, ಬರ್ಡೇ ದಿನ ರಿಲೀಸ್ ಮಾಡೋದು ಅಥವಾ ಅನೌನ್ಸ್ ಮಾಡೋದು ಬೇರೆ ಸರ್. ಬಟ್ ಒಂದು ರೈಟ್ ಕಾನ್ಸೆಪ್ಟ್ ಅಂದ್ರೆ ಆತ್ರವಾಗಿ ಮಾಡದೆ ಒಂದ್ ಸ್ವಲ್ಪ ಒಂದು ಫ್ರೂಟ್ಫುಲ್ ಕಂಟೆಂಟ್ ಜೊತೆಲಿ ಮಾಡೋದ್ರಿಂದ, ಅಂದ್ರೆ ನಾವು ಮಾಡಿರೋ ಪ್ರಯತ್ನ ಜನಕ್ಕೆ ರೀಚ್ ಆಗಬೇಕು, ಅದೊಂಥರ ಸಫಲ ಆಗಬೇಕು ಸರ್. ಸೊ ಹಂಗಾಗಿ ನೋಡಿಕೊಂಡು ಒಂದು ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದೀವಿ ಸರ್. ನೋಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ವಲ್ಪ ದಿನದಲ್ಲೇ ಅನೌನ್ಸ್ ಮಾಡ್ತೀವಿ.